ಎಲ್ಲರಿಗೂ ನಮಸ್ಕಾರ. ಅಕ್ರಮ BPL card ಹೊಂದಿದ್ದೀರಾ? ಹಾಗಾದರೆ ದಂಡ ಕಟ್ಟಲು ಸಿದ್ಧವಾಗಿರಿ. 12,000ಕ್ಕಿಂತ ಹೆಚ್ಚಿನ BPL card ರದ್ದಾಗಿದೆ. ಎಲ್ಲಿ, ಏಕೆ, ಯಾವ ಕಾರಣದಿಂದಾಗಿ ಕ್ಯಾನ್ಸಲ್ ಮಾಡಿದ್ದಾರೆ, ಕ್ಯಾನ್ಸಲ್ ಆದ ಎಲ್ಲ BPL card ಏನು ಮಾಡಿದ್ದಾರೆ ಮತ್ತು ದಂಡ ಎಷ್ಟು ವಿಧಿಸಲಾಗಿದೆ ಎಂದು ತಿಳಿಯಲು ಈ ವಿಡಿಯೋ ಸಂಪೂರ್ಣವಾಗಿ ನೋಡಿ. ಕೇವಲ 10 ದಿನದಲ್ಲಿ 12,399 BPL card ರದ್ದು ಮಾಡಿದ್ದಾರೆ. ಅದರಲ್ಲಿ ಮೊದಲನೆಯದು ಸಿಂದಗಿ ತಾಲೂಕು, 1748 BPL card ರದ್ದು ಮಾಡಲಾಗಿದೆ. ವಿಜಯಪುರ ನಗರ 1372 ರೇಷನ್ ಕಾರ್ಡು ರದ್ದು ಮಾಡಲಾಗಿದೆ. ಹಿಂಡಿ 1252 ರೇಷನ್ ಕಾರ್ಡು ರದ್ದು ಮಾಡಲಾಗಿದೆ. ಸ್ನೇಹಿತರೆ, ಯಾಕೆ ಈ BPL ಕಾರ್ಡನ್ನು ರದ್ದು ಮಾಡಲಾಗಿದೆ? ಸ್ನೇಹಿತರೆ, ಎಲಿಜಿಬಿಲಿಟಿ ಇಲ್ಲದೆ ಇರೋರೆಲ್ಲರೂ ಈ BPL card ತಗೊಂಡು ಉಪಯೋಗಿಸ್ತಾ ಇದ್ದರು. ಆದ್ದರಿಂದ ಇದನ್ನು ಕ್ಯಾನ್ಸಲ್ ಮಾಡಲಾಗಿದೆ. ಎಲಿಜಿಬಿಲಿಟಿ ಇಲ್ಲದೆ ಇರೋರಂದರೆ ಯಾರು? ಅದು ಈಗ ಒಂದೊಂದಾಗಿ ನಾವು ತಿಳ್ಕೊಳ್ಳೋಣ. ನಿಮ್ಮ ವಾರ್ಷಿಕ ಆದಾಯ 1,20,000ಕ್ಕಿಂತ ಹೆಚ್ಚು ಇದ್ದರೆ, ನೀವು ITR filing ಮಾಡ್ತಾ ಇದ್ದರೆ, ನಿಮ್ಮ ಹತ್ರ ಸ್ವಂತ ಕಾರ್, ವೈಟ್ ಬೋರ್ಡ್ ಇದ್ದರೆ, ನಿಮಗೆ 3 ಹೆಕ್ಟರ್ಕಿಂತ ಹೆಚ್ಚಿನ ಜಮೀನು ಇದ್ದರೆ, ನೀವು ಸರ್ಕಾರಿ ನೌಕರರಾಗಿದ್ದರೆ ನೀವು BPL card ಪಡೆಯುವಂತಿಲ್ಲ. ಆದರೆ ಸುಮಾರು ಜನ ಇದೆಲ್ಲ ಇದ್ರೂ ಸುಮಾರು ಜನ BPL card use ಮಾಡ್ತಾ ಇದ್ದಾರೆ. ಇಂಥವ್ರನ್ನೆಲ್ಲ ನೋಡಿ ಕ್ಯಾನ್ಸಲ್ ಮಾಡಲಾಗಿದೆ. ಇದರಲ್ಲಿ 395 ಗೌರ್ಮೆಂಟ್ ಎಂಪ್ಲಾಯೀಸ್ ಇದ್ದರು. ಇದನ್ನೆಲ್ಲ ಕ್ಯಾನ್ಸಲ್ ಮಾಡಿ ಯಾರು APLಗೆ ಎಲಿಜಿಬಿಲಿಟಿ ಇದ್ದಾರೋ ಅವರೆಲ್ಲ APLಗೆ ಕಾರ್ಡ್ ಕನ್ವರ್ಟ್ ಮಾಡಲಾಗಿದೆ. ಇದಲ್ಲದೆ 4855 ಮೃತಪಟ್ಟ ಜನರನ್ನು ರೇಷನ್ ಕಾರ್ಡಿಂದ ತೆಗೆಯಲಾಗಿದೆ. ಸ್ನೇಹಿತರೆ, ಈ ಥರ ಕಾರ್ಡ್ ನೀವು ಹೊಂದಿದ್ದರೆ ದಯವಿಟ್ಟು ಆದಷ್ಟು ಬೇಗ ಕ್ಯಾನ್ಸಲ್ ಮಾಡಿಸಿ, ಇಲ್ಲಾಂದರೆ ದಂಡ ಕಟ್ಟಬೇಕಾಗುತ್ತೆ. ಎಷ್ಟು? ಈಗಾಗಲೇ ಕಾರ್ಡಿನಲ್ಲಿರುವ ಪ್ರತಿಯೊಬ್ಬ ವ್ಯಕ್ತಿಗೂ ತಲಾ 8,160 ರೂಪಾಯಿ ದಂಡ ವಿಧಿಸಲಾಗಿದೆ. ದಯವಿಟ್ಟು ಸ್ನೇಹಿತರೆ, ನಿಮ್ಮ ಹತ್ರ ಈ ಥರ ಕಾರ್ಡ್ ಇದ್ದರೆ ದಯವಿಟ್ಟು ಕ್ಯಾನ್ಸಲ್ ಮಾಡಿಸಿ. ಮೃತಪಟ್ಟವರ ಹೆಸರು ಆದಷ್ಟು ಬೇಗ ನಿಮ್ಮ ರೇಷನ್ ಕಾರ್ಡಿಂದ ತೆಗೆಸಿ. ಇದು ನಿಮ್ಮ ಹತ್ರ ಬರೋಕ್ಕೂ ಮುನ್ನ ಇದನ್ನೆಲ್ಲ ಮಾಡಿ. ಕೆಲವರು ಈ ಥರ ಕಾರ್ಡ್ ಇರುವುದರಿಂದ ಯಾರಿಗೆ ಆ್ಯಕ್ಚುಲಿ BPL card ಸಿಗಬೇಕೋ ಅವ್ರಿಗೆ ಸಿಗ್ತಾ ಇಲ್ಲ. ದಯವಿಟ್ಟು ಸ್ನೇಹಿತರೆ, ಆದಷ್ಟು ಬೇಗ ಈ ಲಿಸ್ಟಲ್ಲಿ ನೀವಿದ್ದರೆ ದಯವಿಟ್ಟು ನೀವು BPL ಕಾರ್ಡನ್ನು ಕ್ಯಾನ್ಸಲ್ ಮಾಡಿಸಿ ಮತ್ತು ಮೃತಪಟ್ಟವರನ್ನು ಆದಷ್ಟು ಬೇಗ ಡಿಲೀಟ್ ಮಾಡಿಸಿ. ಈ ವಿಡಿಯೋದಲ್ಲಿರುವ ಇನ್ಫಾರ್ಮೇಷನ್ ನಿಮಗೆ ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಈ ಥರ ಮಾಹಿತಿ ನೀವು ಯಾರಿಗಾದ್ರು ಶೇರ್ ಮಾಡಬೇಕಂದ್ರೆ ತಕ್ಷಣವೇ ಇದನ್ನು ಶೇರ್ ಮಾಡಬಹುದು ಮತ್ತು ನನ್ನ ಕಮೆಂಟ್ ಬಾಕ್ಸ್ನಲ್ಲಿ ನೀವು ಕಮೆಂಟ್ ಮಾಡಬಹುದು. ಧನ್ಯವಾದಗಳು, ನಮಸ್ಕಾರ.